ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹಲೋ ಎಂದಳು. ನಾನು ತ್ರಿಶೂಲ್ ಎಂದ. ಅವನ ಧ್ವನಿ ಕೇಳಿದ್ದೇ ಅವಳ ಮೊಗ ಅರಳಿತು. ತ್ರಿಶೂಲ್ ಹೇಗಿದ್ದೀರಾ ಎಂದು ಆಕೆ ಕೇಳುವುದು ಕೇಳಿಸಿಕೊಳ್ಳದ ಹಾಗೆ, ಯೋಗಕ್ಷೇಮ ವಿಚಾರಿಸೋಕೆ ನೀವು ಜಸ್ಟ್ ನನ್ನ ಕಲೀಗ್, ಮಾವನ ಮಗಳಲ್ಲ. ಇವತ್ತು ಹನ್ನೊಂದು ಗಂಟೆಗೆ ಫೈನಲ್ ಕಾಪಿ ಸಬ್ಮಿಟ್ ಮಾಡಿ. ಈ ವೀಕ್ ಆಕ್ಟಿವಿಟೀಸ್ ಇದೆಯಲ್ವಾ ಎಂದ. ತರ್ತೀನಿ ಎಂದು ಆಕೆ ಹೇಳೋದು ಕೇಳದೆ ಫೋನ್ ಇಟ್ಟಿದ್ದ. ತ್ರಿಶೂಲ್ ನನ್ನ ವಿಚಾರಕ್ಕೆ ಕೋಪ ಮಾಡ್ಕೊಂಡಿದ್ದೀರಾ ಎಂದಳು. ಆ ಕಡೆ ನಿಶಬ್ದ. ಆಗ ಫೋನ್ ಕಟ್ಟಾಗಿದೆ ಅಂತ ಸುಮ್ಮನೆ ಸಪ್ಪೆ ಮಾರೆ ಹಾಕಿದ್ಲು. ಮನೆ ಬೆಲ್ಲಾಯ್ತು. ತ್ರಿಶೂಲ್ ಬಂದಿರಬಹುದು, ಯಾವುದೂ ಮನಸ್ಸಿಗೆ ಹಾಕೊಂಡಿಲ್ಲ ಅನ್ಸುತ್ತೆ, ಅವ್ರ ಕೋಪ ಬೇಗ ಕಮ್ಮಿ ಆಗತ್ತೆ ಅನ್ಕೊಂಡು ಖುಷಿಯಲ್ಲಿ ಬಾಗ್ಲು ತೆರೆಯುತ್ತಾ, ನಂಗೊತ್ತು ತ್ರಿಶೂಲ್ ನೀವು ಕೋಪ ಮಾಡ್ಕೊಂಡಿರಲ್ಲ ಎಂದವಳ ಹುಬ್ಬು ಬೆಸೆಯಿತು. ಯಾಕಂದ್ರೆ ಅಲ್ಲಿ ಕಂಡಿದ್ದು ಮೌಲ್ಯ ಮತ್ತೆ ವೃಷಭ್ ವರ್ಧನ್. ತಂಗಿಯನ್ನು ನೋಡಿದ ಅಕ್ಕನ ಮೊಗವು ಕೊಂಚವೂ ಅರಳಲಿಲ್ಲ. ಅದೇ ಮೌಲ್ಯ ಮೊಗದಲ್ಲಿ ಅಕ್ಕನನ್ನು ನೋಡಿದ ಖುಷಿ. ಅಕ್ಕ ಎಂದವಳು ತಕ್ಷಣ ಅವಳನ್ನು ಅಪ್ಪಿ ಕಣ್ಣೀರು ತಂದ್ಕೊಂಡ್ರೆ ಶ್ರೇಯಾ ಮಾತ್ರ ಗಾಬರಿಯಿಂದ ನೋಡ್ತಾ ನಿಂತಿದ್ಲು. ಹೇಗಿದ್ಯಾ ಅಕ್ಕ ಎಂದಳು ಅಪ್ಪುಗೆ ಬಿಟ್ಟು. ಬದುಕಿದ್ದೀನಿ ಎನ್ಬೇಕು ಅನಿಸ್ತು ಶ್ರೇಯಾಗೆ. ಆದ್ರೆ ಮೌಲ್ಯ ಜೊತೆಗೆ ವೃಷಭ್ ಕೂಡ ಬಂದಿದ್ದು ನೋಡಿ ನೋಡಿ, ಬನ್ನಿ ವೃಷಭ್ ಹೇಗಿದ್ದೀರಾ ಎಂದು ಒಳಗೆ ಬರಲು ಆಹ್ವಾನ ಕೊಟ್ಟಳು ಶ್ರೇಯಾ. ಮೌಲ್ಯಗೆ ತನ್ನ ಅಕ್ಕ ತನ್ನನ್ನು ಸರಿಯಾಗಿ ಭಾವಿಸ್ಲಿಲ್ವಲ್ಲ ಎಂದು ಬೇಸರವಾಯ್ತು. ಆದರೂ ಅವಳಿಗೀಗ ಕೋಪವಿರುತ್ತೆ ಅಂತ ಅರ್ಥ ಮಾಡಿಕೊಂಡು ತಾನು ವೃಷಭ್ ಜೊತೆಗೆ ಮನೆಯೊಳಗೆ ಬಂದ್ಲು. ಚಿಂಟು ಸ್ಕೂಲ್ಗೆ ರೆಡಿಯಾಗಿ ಅವನದೇ ಲೋಕದಲ್ಲಿ ಲಂಚ್ ಬ್ಯಾಗ್ ಹಿಡಿದು ಆಟ ಆಡ್ತಿದ್ದ. ಚಿಕ್ಕಿನ ನೋಡಿದ ಕೂಡಲೇ ಚಿಕ್ಕಿ ಚಿಕ್ಕಿ ಎಂದು ಓಡೋಡಿ ಬಂದಿದ್ದ. ಚಿಕ್ಕಿ ಅಂದರೆ ಅವನಿಗೆ ಬಲು ಪ್ರೀತಿ, ಹಾಗೆ ಮೌಲ್ಯಗೂ ಚಿಂಟು ಅಂದರೆ ಅಚ್ಚುಮೆಚ್ಚು. ತಕ್ಷಣ ಅವನನ್ನು ಅಪ್ಪಿ ಚಿಂಟು ಪುಟ್ಟ ಎಂದು ಅವನನ್ನು ಅವನ ಸಮವಕ್ಕೆ ಕುಳಿತು ಅಪ್ಪಿ ಮುದ್ದಾಡಿದ್ಲು. ಹೇಗಿದ್ಯು ಚಿಂಟು ಎಂದು ಕೇಳುವಾಗ ಸೂಪರ್ ಎಂದ. ಚಿಕ್ಕಿ ನೀವು ಎಲ್ಲಿಗೆ ಹೋಗಿದ್ರಿ? ನಾನು ನಿಮ್ಮನ್ನು ಮಿಸ್ ಮಾಡಿಕೊಂಡೆ, ನೀವು ನಂಗೆ ಹೇಳ್ದೆ ಊರಿಗೆ ಹೋದ್ರಾ? ಟೂ ನಿಮ್ಮ ಜೊತೆ ಎಂದ ಮುದ್ದು ಮುದ್ದಾಗಿ. ನಾನು ನಿನ್ನ ಮಿಸ್ ಮಾಡಿಕೊಂಡೆ ಚಿಂಟು ಎಂದು ಮತ್ತೊಮ್ಮೆ ಮುತ್ತಿಟ್ಟು ಬಿಗಿದಪ್ಪಿದ್ಲು. ನಂತರ ವೃಷಭ್ ಚಿಂಟು ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಮಾಡ್ದ. ಅವನು ಕೂಡ ಸ್ಮೈಲ್ ಕೊಟ್ಟ. ಅಷ್ಟರಲ್ಲಿ ಶ್ರೇಯಾ ವೃಷಭ್ ಕಡೆ ನೋಡಿ, ವೃಷಭ್ ಕಾಫಿ ಟೀ ಏನು ತಗೊಳ್ತೀರಾ ಎಂದಳು. ಏನೂ ಬೇಡ ಶ್ರೇಯಾ, ಮೌಲ್ಯ ನಿಮ್ಮನ್ನ ಎಂದು ಆತ ಮುಂದೇನೋ ಹೇಳುವ ಮುನ್ನವೇ ನಾನು ಕಾಫಿ ತರ್ತೀನಿ ಇರಿ ಎಂದು ಅಡುಗೆ ಮನೆ ಸೇರಿದ್ಲು. ವೃಷಭ್ಗೂ ಶ್ರೇಯಾ ಮೌಲ್ಯನ ತಿರಸ್ಕಾರ ಮಾಡ್ತಾ ಇರೋದು ತಿಳಿತು. ಮೊಮ್ಮಗೆ ನನ್ನ ಮೇಲೆ ಇನ್ನೂ ಕೋಪ ಅನ್ಸುತ್ತೆ ಅಲ್ವಾ ಚಿಂಟು ಎಂದಳು ಮೌಲ್ಯ ಚಿಂಟು ಕಡೆ ನೋಡಿ. ಮೊಮ್ಮಗೆ ಬೆಳಿಗ್ಗೆಯಿಂದ ಯಾಕೋ ಮೂಡ್ ಸರಿ ಇಲ್ಲ ಚಿಕ್ಕಿ, ಅಳ್ತಾ ಇದ್ರು, ಅವರು ಸ್ಮೈಲ್ ಮಾಡೋದೇ ಅಪರೂಪ ಎಂದ. ಮೌಲ್ಯಗೆ ಏನು ಮಾಡಬೇಕು ಅಂತ ಗೊತ್ತೇ ಆಗಲಿಲ್ಲ. ವೃಷಭ್ ಅಕ್ಕ ಮುಖ ಕೊಟ್ಟೆ ಮಾತಾಡ್ತಿಲ್ಲ, ಏನು ಮಾಡಲಿ, ಅವಳನ್ನು ಹೇಗೆ ಕನ್ವಿನ್ಸ್ ಮಾಡಲಿ ಎಂದಳು. ತಪ್ಪು ಮಾಡಿದ್ಯಾ, ಸಾರಿ ಕೇಳು ಮೌಲ್ಯ, ಎಲ್ಲ ಸರಿ ಹೋಗುತ್ತೆ ಎಂದ. ಅಷ್ಟರಲ್ಲಿ ಶ್ರೇಯಾ ಕಾಫಿ ತಂದು ವೃಷಭ್ಗೆ ಮುಂದಿಡಿದು ಇನ್ನೊಂದು ಕಪ್ಪನ್ನು ಟೀಪಾಯಿಯ ಮೇಲಿಟ್ಟು ದೂರ ನಿಂತ್ಲು. ಕಾಫಿ ಕಪ್ ಕೈಗೂ ಕೊಡದೆ ತಗೋ ಅಂತಲೂ ಹೇಳ್ದೆ ದೂರ ನಿಂತ ಅಕ್ಕನ ಕಡೆ ನೋಡ್ತಾ, ಅಕ್ಕ ನಂಗೆ ಗೊತ್ತು ನೀನು ತುಂಬ ಬೇಜಾರಾಗಿದ್ಯಾ ಅಂತ, ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ನೀನು ಕೋಪದಲ್ಲಿದ್ಯಾ ಅಂತನೂ ಗೊತ್ತು. ಆಗೆಲ್ಲ ನಾನು ಅನಿಸಿದ್ದು ಹೇಳ್ತಿದ್ದೆ, ಮಾಡಬೇಕು ಅಂತ ಅನಿಸಿದ್ದೆಲ್ಲ ಮಾಡ್ತಿದ್ದೆ, ಯಾರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಕೂಡ ಮಾಡ್ತಿರ್ಲಿಲ್ಲ. ಆದರೆ ಈಗ ಬದಲಾಗಿದ್ದೀನಿ ಅಕ್ಕ, ಈಗ ಸೀರಿಯಸ್ನೆಸ್ ಇದೆ ನನಗೆ. ಅಕ್ಕ, ಸಂಬಂಧಗಳ ಬೆಲೆ ಅವುಗಳ ಮೌಲ್ಯ ಗೊತ್ತಾಗಿದೆ ನನಗೆ. ಹಿಂದಿನದು ಮರ್ತ್ಬಿಡು ಪ್ಲೀಸ್, ದಯವಿಟ್ಟು ನನ್ನ ಕ್ಷಮಿಸು ಅಕ್ಕ ಎಂದು ಕೈ ಮುಗಿದ್ಲು. ಆದರೂ ಶ್ರೇಯಾಗೆ ಕ್ಷಮೆ ಕೊಡೋ ಮನಸ್ಸಾಗಲಿಲ್ಲ. ಮತ್ತೆ ವೃಷಭ್ ಕಡೆ ನೋಡಿದ್ಲು. ಆತ ಕಣ್ಣಲ್ಲೇ ಮುಂದುವರ್ಸು ಎಂದ. ಅಕ್ಕ, ನೀನೇ ಹೇಳ್ತಾ ಇದ್ದೆ ಅಲ್ವಾ ಎಲ್ರಿಗೂ ಒಂದು ಕ್ಷಮೆ ಬೇಕು ಅಂತ, ನನಗೂ ಲಾಸ್ಟ್ ಚಾನ್ಸ್ ಕೊಡು ಎಂದಳು. ನನ್ನ ಬಾಳು ಪ್ರತಿದಿನ ಬೆಂಕಿಯಲ್ಲಿ ನರಳ್ತಿದ್ದ ಮೌಲ್ಯ. ಹೀಗಿರುವಾಗ ಹಿಂದಿನದು ಮರೆಯೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಇದು ನಾನು ಬದುಕಿರೋ ತನಕ ನೀನು ಕೊಟ್ಟಿರೋ ಶಿಕ್ಷೆ. ಅದಕ್ಕೆ ನಾನು ಬದುಕಿರೋ ತನಕ ನನಗೊಬ್ಬಳು ತಂಗಿ ಇದ್ದಾಳೆ ಅನ್ನೋದು ಮರೆತು ಬದುಕೋ ನಿರ್ಧಾರ ಮಾಡಿದ್ದೀನಿ. ಈಗ ಖುಷಿಯಾಗಿಲ್ಲ ಅಂದರೂ ಕೊಂಚ ನೆಮ್ಮದಿಯಾಗಿದ್ದೀನಿ. ಆ ಹಿಡಿಯಷ್ಟು ನೆಮ್ಮದಿಯನ್ನು ಕಿತ್ಕೋಬೇಡ ಎಂದು ಕೈ ಮುಗಿದ್ಲು ಶ್ರೇಯ. ಅಕ್ಕ ಎಂದು ಮೌಲ್ಯ ಮತ್ತೇನೋ ಹೇಳುವ ಮುಂಚೆಯೇ ವೃಷಭ್, ನನ್ನ ಮಗ ಇವತ್ತು ಉಸಿರಾಡ್ತಾ ಇರೋಕೆ ಕಾರಣ ನೀವೇ. ನಿಮ್ಮ ಸಹಾಯ ನಾನು ಯಾವತ್ತೂ ಮರೆಯಲ್ಲ. ಸರಿ ಆದರೆ ಮತ್ತೊಂದು ಸಹಾಯ ಮಾಡಿ, ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗಿ. ಇವಳು ಮಾಡಿರೋ ತಪ್ಪಿಂದ ನಾನು ನನ್ನ ಮಗ ಇಬ್ಬರು ನರಳ್ತಾ ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ಒದ್ದಾಡ್ತಾ ಇದ್ದೀವಿ ಎಂದು ನೆಲ ನೋಡ್ತಾ ನಿಂತಳು ಶ್ರೇಯ. ಮೌಲ್ಯ ವೃಷಭ್ ಕಡೆ ಮುಖ ಮಾಡಿ ಅವಳು ಕ್ಷಮಿಸಲ್ಲ ಎನ್ನುವ ಹಾಗೆ ಮೂತಿ ಮರ್ಚಿದಾಗ ಎದ್ದು ನಿಂತನು ವೃಷಭ್. ಹಾಗೆ ಮುಂದೆ ಬಂದು, ಶ್ರೇಯಾ, ಮೌಲ್ಯನ ನನ್ನ ಮದುವೆ ಆಗೋ ಹೊತ್ತಿಗೆ ನಿಮ್ಮ ಬದುಕಲ್ಲಿ ಸಾಕಷ್ಟು ತಿರುವು ಸಿಕ್ಕಿತ್ತು. ನನಗೆ ನಿಮ್ಮ ಲೈಫ್ನಲ್ಲಿ ಏನೆಲ್ಲ ಆಗಿದ್ಯೋ ಅದೆಲ್ಲ ಗೊತ್ತಿಲ್ಲ. ನಿಮ್ಮ ಮತ್ತು ಆದಿತ್ಯನ ನಡುವೆ ಅಂತರ ಬರೋದಕ್ಕೆ ಮೌಲ್ಯ ಕಾರಣ ಆದ್ಲು ಅಂತ ಮೌಲ್ಯನೇ ನನ್ನ ಬಳಿ ಹೇಳ್ಕೊಂಡಿದ್ದಾಳೆ. ಆದರೆ ಹೇಗೆ ಏನು ಅಂತ ನಾನು ಕೇಳಿಲ್ಲ. ತಿಳಿಯೋ ಮುನ್ನ ನನ್ನ ಮೌಲ್ಯ ಮಧ್ಯ ಸಾಕಷ್ಟು ತೊಂದರೆ ಬಂದಿತ್ತು. ಆದರೆ ಈಗ ಅವಳು ಹಿಂದಿನ ಮೌಲ್ಯ ಅಲ್ಲ. ಈಗ ಅವಳಿಗೆ ಸಂಬಂಧಗಳ ಮೇಲೆ ನಂಬಿಕೆ, ಗೌರವ ಇದೆ. ನಾನು ಅವಳಲ್ಲಿ ಬದಲಾವಣೆ ನೋಡ್ತಾ ಇದ್ದೀನಿ. ನೀವು ಒಂದು ಸಣ್ಣ ಅವಕಾಶ ಅವಳಿಗೆ ಕೊಡಬಹುದು ಅನ್ಸುತ್ತೆ. ಕೊಟ್ಟರೆ ಅವಳು ಆ ನಂಬಿಕೆ ಉಳಿಸ್ಕೊಳ್ತಾಳೆ ಅನ್ನೋ ನಂಬಿಕೆ ನನಗಿದೆ ಎಂದ ವೃಷಭ್. ಅಕ್ಕನ ವಿಚಾರದಲ್ಲಿ ಆಕೆ ತೆಗೆದುಕೊಂಡ ರಿಸ್ಕ್ ನೋಡಿ ಹೀಗೆ ಅನ್ಸಿತ್ತು ಅವನಿಗೆ. ಅವನ ಮಾತು ಕೇಳ್ತಾ ಮೌಲ್ಯ, ಅಕ್ಕ ನನ್ನ ಮೇಲಾಣೆ, ನಿನ್ನ ನೋವಿಗೆಲ್ಲ ನಾನು ಕಾರಣ ಆಗಿದ್ದೀನಿ ಅಂತ ಪಶ್ಚಾತ್ತಾಪ ಆಗಿದೆ ನನಗೆ. ಒಂದು ಅವಕಾಶ ಕೊಡು, ನಾನೆಲ್ಲ ಸರಿ ಮಾಡ್ತೀನಿ ಎಂದು ಹೇಳೋ ಮುನ್ನವೇ ವೃಷಭ್, ನನಗೆ ಮೊದಲೇ ಮನಸ್ಸು ಸರಿಗಿಲ್ಲ. ಮೌಲ್ಯ ಬಳಿ ಸಹಾಯ ಕೇಳೋ ಹಾಗಿದ್ದರೆ ಇಷ್ಟು ದಿವಸ ನಾನು ಕಾಯಬೇಕಿರಲಿಲ್ಲ. ಯಾವತ್ತೂ ವರ್ಧನ್ ಬಿಲಾಗಿ ಬರ್ತಿದ್ದೆ. ಈಗ ನನಗೆ ಮತ್ತೆ ಕಹಿ ನೆನಪುಗಳು ಮರುಕಳಿಸೋದು ಬೇಕಾಗಿಲ್ಲ. ಹೊಸ ಬದುಕು ಶುರುವಾಗಿದೆ. ನಾನು ಮತ್ತೆ ನನ್ನ ಮಗ ಅಷ್ಟೇ ಅಷ್ಟೇ ಸಾಕು. ಇಲ್ಲಿ ನಾನು ಆರಾಮಾಗಿದ್ದೀನಿ. ದಯಮಾಡಿ ಮತ್ತೆ ಬದುಕಲ್ಲಿ ಅವಳ ಒಳ್ಳೆತನದಿಂದ ನನ್ನ ಕೆಟ್ಟ ದಿನಗಳು ಬರೋದು ಬೇಡ ಎಂದು ಸೂಕ್ಷ್ಮವಾಗಿ ಕೈ ಮುಗಿದು ಕಣ್ಣಂಚಲ್ಲಿ ಅಳು ತಂದ್ಕೊಂಡೇ ಕೇಳಿಕೊಂಡ್ಲು ಶ್ರೇಯ. ಅಕ್ಕ ಎಂದು ಮೌಲ್ಯ ಮತ್ತೇನೋ ಹೇಳೋ ಮುನ್ನವೇ, ಮೌಲ್ಯ ಎನಾಫ್, ಅವ್ರ ಮೂಡ್ ಸರಿ ಇಲ್ಲ, ಅವರಿಗೆ ನಮ್ಮಿಂದ ಕಷ್ಟ ಆಗುತ್ತೆ ಅನ್ನೋದಾದ್ರೆ ನಾವಿಲ್ಲಿರೋದು ಬೇಡ, ನಡಿ ಎಂದ. ಶ್ರೇಯ ತುಂಬ ಸೂಕ್ಷ್ಮ ಹೆಣ್ಣು ಅಂತ ಅವನಿಗೂ ಗೊತ್ತಿತ್ತು. ಅವಳು ಎಷ್ಟು ಮೃದುವೋ ಅಷ್ಟೇ ಸೂಕ್ಷ್ಮ ಸ್ವಭಾವದ ಸ್ವಾಭಿಮಾನಿ ಅಂತ ತಿಳಿದ ಕಾರಣ ಮತ್ತೆ ಅಲ್ಲಿಂದ ಅವಳಿಗೆ ನೋವು ಕೊಡೋದು ಬೇಡ ಅನ್ಸಿ ಹೇಳ್ದ. ಇಲ್ಲ ವೃಷಭ್, ನಾನು ಅವಳಿಗೆ ನೋವು ಮಾಡಿದ್ದೀನಿ, ಈಗ ಅದಕ್ಕೆ ಕ್ಷಮೆ ಕ್ಷಮೆ ಬೇಕೇ ಬೇಕು ನನಗೆ, ನೀವು ಸುಮ್ಮನಿರಿ ಎಂದು ಮತ್ತೆ ಅಕ್ಕನ ಮುಂದೆ ಬಂದು ಅವಳ ಗಲ್ಲ ಹಿಡಿದು, ಅಕ್ಕ ಪ್ಲೀಸ್ ಕಣೆ, ಒಂದೇ ಒಂದು ಬಾರಿ ನನ್ನ ಕ್ಷಮಿಸು, ನಿನ್ನನ್ನು ಈ ರೀತಿ ನೋಡೋಕೆ ಆಗ್ತಿಲ್ಲ ಕಣೆ, ಚಿಂಟು ಇನ್ನೂ ಚಿಕ್ಕವನು, ಅಪ್ಪ ಇಲ್ಲದೆ ನೀನು ಗಂಡ ಇಲ್ಲದೆ ಬೇಡ ಕಣೆ, ನಿನ್ನ ಗಂಡ ನಿನ್ನ ಬಿಟ್ಟು ಹೋಗೋಕ್ಕೆ ಕಾರಣ ನಾನು ತಾನೆ, ನಾನು ಭಾವನನ್ನ ಹುಡುಕಿ ಕರ್ಕೊಂಡು ಬರ್ತೀನಿ, ಮತ್ತೆ ನಿನ್ನ ಬದುಕನ್ನು ಸರಿ ಮಾಡ್ತೀನಿ, ಹಾಗಾದರೂ ಒಪ್ತೀಯಾ, ನನ್ನನ್ನು ಕ್ಷಮಿಸ್ತೀಯಾ ಎಂದು ಕೇಳುವಾಗ ಶ್ರೇಯಾಗೆ ಕೆಟ್ಟ ಕೋಪ ಬಂತು. ಬೇಡ, ದಯವಿಟ್ಟು ಅಂತ ರಿಸ್ಕ್ ತಗೊಳ್ಬೇಡ, ನಾನೀಗ ನೆಮ್ಮದಿಯಾಗಿದ್ದೀನಿ, ಈಗಷ್ಟೇ ಎಲ್ಲರಿಂದ ಎಲ್ಲದಿಂದ ಈಚೆ ಈಚೆ ಬರೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ, ದಯವಿಟ್ಟು ಮತ್ತೆ ಸಮಸ್ಯೆ ತರಬೇಡ, ನನಗೆ ಸಹಾಯ ಮಾಡೋದಾದರೆ ಇಲ್ಲಿಂದ ಹೋಗು ಪ್ಲೀಸ್. ಮುಂದೆ ನಾವು ಒಂದಾಗಿ ಚೆನ್ನಾಗಿರುವ ಸಂದರ್ಭ ಬರೋ ಹಾಗಿದ್ರೆ ನೋಡೋಣ, ಅಲ್ಲಿವರೆಗೂ ನನ್ನ ನನ್ನ ಪಾಡಿಗೆ ನನ್ನ ಬಿಡು ಎಂದು ಕೈ ಮುಗಿದು ಬಾಗ್ಲ ಕಡೆ ಕೈ ಮಾಡಿದ್ಲು ಶ್ರೇಯ. ಅವಳು ತನ್ನ ಗಂಡ ಆದಿತ್ಯನಿಂದ ಅನುಭವಿಸಿರೋ ನೋವನ್ನು ಮತ್ತೆ ಅನುಭವಿಸೋಕೆ ಸಾಧ್ಯ ಇಲ್ಲ, ಅದಕ್ಕೆ ಕೋಪದಲ್ಲಿ ಹೀಗೆಲ್ಲ ಮಾತಾಡಿದ್ಲು. ಅಕ್ಕ ಎಂದು ಮೌಲ್ಯ ಇನ್ನೇನೋ ಹೇಳೋ ಮುನ್ನವೇ ಸ್ಟಾಪ್ ಮೌಲ್ಯ ಎಂದು ಮಾತು ನಿಲ್ಲಿಸಿ, ಶ್ರೇಯಾ, ನಿಮಗೆ ಮೌಲ್ಯ ಮೇಲೆ ಕೋಪ ಇದೆ, ಎಲ್ಲರೂ ತಪ್ಪು ಮಾಡ್ತಾರೆ, ಅವ್ರಿಗೆ ತಿದ್ಕೊಳ್ಳೋ ಅವಕಾಶವೂ ಕೊಡಬೇಕು ತಾನೆ. ಟೀಚರ್ ನೀವು, ಇದು ನಿಮಗೆ ಗೊತ್ತಿರುತ್ತೆ, ಆದರೂ ನೀವು ಇಷ್ಟು ನಿಷ್ಠುರವಾಗಿ ಮಾತಾಡ್ತಿದ್ದೀರಾ ಅಂದರೆ ಓಕೆ, ನಾನು ಫೋರ್ಸ್ ಮಾಡಲ್ಲ. ಏನಾದರೂ ಹೆಲ್ಪ್ ಬೇಕು ಅಂದರೆ ಇದು ನನ್ನ ವಿಸಿಟಿಂಗ್ ಕಾರ್ಡ್, ಬರ್ತೀವಿ ಎಂದು ಮೌಲ್ಯ ತೋಳು ಬಳಸಿ ಕರ್ಕೊಂಡು ಹೊರಟನು ವೃಷಭ್. ಆದರೆ ಹೋಗ್ತಾ ಅವನ ಕಿವಿಯಲ್ಲಿ ತ್ರಿಶೂಲ್ ಹೆಸರು ಶ್ರೇಯಾ ಬಾಯಿಂದ ಬಂದಿದ್ದು ಕೂತಿತ್ತು. ಎಲ್ಲೋ ಏನೋ ಮಿಸ್ ಆಗಿದೆ ಅಂತ ಸಣ್ಣ ಅನುಮಾನ ಕೂಡ ಬಂದಿತ್ತು. ಹೆಂಡತಿ ಬಳಿ ಹೇಳಿದ್ರೆ ಅವಳು ಮತ್ತೇನೋ ಸಮಸ್ಯೆ ತರ್ತಾಳೆ ಅಂತ ಸುಮ್ಮನಾದ. ವೃಷಭ್, ಅಕ್ಕ ನನ್ನ ಕ್ಷಮಿಸಲ್ಲ, ಇರಿ ನಾನು ನಾನು ಮತ್ತೆ ಕ್ಷಮೆ ಕೇಳಿ ಬರ್ತೀನಿ ಪ್ಲೀಸ್ ವೃಷಭ್ ಎಂದು ಆಕೆ ಶ್ರೇಯಾ ಕಡೆಯೇ ನೋಡ್ತಿದ್ಲು. ಆದರೆ ಶ್ರೇಯಾ ಅವಳಿಗೆ ಬೆನ್ನು ಮಾಡಿ ನಿಂತು ಅಳ್ತಿದ್ಲು. ಬಂದ ದಾರಿಗೆ ಸುಂಕವಿಲ್ಲದ ಹಾಗೆ ಮೌಲ್ಯ ವೃಷಭ್ ಕಾರೊಳಗೆ ಕೂತು ಬಿಕ್ಕಿ ಬಿಕ್ಕಿ ಅತ್ತಳು. ಮೌಲ್ಯ ಕಾಮ್ ಡೌನ್ ಎಂದು ವೃಷಭ್ ಎಷ್ಟೇ ಸಮಜಾಯಿಸಿ ಹೇಳಲು ನೋಡಿದ್ರೂ ಮೌಲ್ಯಾಳ ಅಳು ನಿಲ್ತಿಲ್ಲ. ಮೌಲ್ಯ ರಿಲ್ಯಾಕ್ಸ್ ಎಂದು ನೀರು ಕೊಟ್ಟ. ನೀರು ಕುಡಿದವಳು ಅವಳಿಗೆ ಅವಳ ಬದುಕು ಹೀಗಾಗೋಕೆ ಕಾರಣ ನಾನೇ ಅಂತ ಸಿಕ್ಕಾಪಟ್ಟೆ ಕೋಪ ಬಂದಿದೆ ವೃಷಭ್ ಎಂದಳು. ಏನೋ ಸಣ್ಣ ಜಗಳ, ಅಕ್ಕ ತಂಗಿ ಒಂದಾಗ್ತಾರೆ ಅಂದ್ಕೊಂಡು ಶ್ರೇಯನ ನೋಡೋಕೆ ಮೌಲ್ಯ ಜೊತೆಗೆ ಬಂದಿದ್ದ ವೃಷಭ್. ಆದರೆ ಇಲ್ಲಿ ಶ್ರೇಯಾ ಮೌಲ್ಯ ಮಾತುಗಳನ್ನ ಕೇಳೋಕೆ ರೆಡಿ ಇರಲಿಲ್ಲ. ಒಂಟಿ ಹೆಣ್ಣು ತಂಗಿ ಇದ್ದಾಳೆ ಅಂತ ತೃಪ್ತಿ ಪಡ್ತಾರೆ ಅಂತ ಅನ್ಕೊಂಡ.
ಆದರೆ ಶ್ರೇಯಾ ಅವಳನ್ನು ಹತ್ರ ಸೇರ್ಸೋಕ್ಕೂ ರೆಡಿ ಇರಲಿಲ್ಲ. ನಿಜ ಹೇಳಬೇಕು ಅಂದರೆ ಋಷಭ್ಗೆ ನಿಜವಾದ ಕಾರಣ ಗೊತ್ತಿರಲಿಲ್ಲ. ಯಾವತ್ತೂ ಅವಳ ಬಳಿ ಶ್ರೇಯಾ ಬಗ್ಗೆ ಕೇಳೋದಕ್ಕೆ ಪ್ರಯತ್ನ ಕೂಡ ಮಾಡಿರಲಿಲ್ಲ. ಆದರೆ ಇಂದು ಶ್ರೇಯಾ ಕೋಪ ಕಂಡು ಏನಾಯಿತು ಅಂತ ಕೇಳೋ ಬಯಕೆ ಶುರುವಾಯಿತು. ಮೌಲ್ಯ, ನಿನ್ನ ಅಕ್ಕ ಅಷ್ಟು ಕೋಪ ಮಾಡ್ಕೊಳ್ಳೋಕೆ ಏನು ಕಾರಣ? ಅವ್ರ ಗಂಡ ದೂರ ಆಗೋಕ್ಕೆ ನೀನು ಹೇಗೆ ಕಾರಣ? ಸ್ವಲ್ಪ ಬಿಡಿಸಿ ಹೇಳ್ತೀಯಾ ಎಂದ. ಭಾವ ಒಂದ್ಸಲ ಮನೆಗೆ ಬಂದಾಗ ಅಕ್ಕ ಏನೋ ಹೇಳೋಕೆ ಅಂತ ಅಮ್ಮನ ಬಳಿ ಬಂದ್ಲು. ಆಗ ಭಾವ ಸರಿ ಇಲ್ಲ, ಅವರು ಅವಳ ಜೊತೆಗೆ ಒಟ್ಟಾಗಿ ನಡ್ಕೊಳ್ತಾ ಇದ್ದಾರೆ ಅಂತೆಲ್ಲ ಹೇಳೋಕೆ ಶುರು ಮಾಡಿದ್ಲು. ಅದನ್ನು ಕೇಳಿಸ್ಕೊಂಡು ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಭಾವನ ಬಳಿ ಮಾತಾಡೋಣ ಅಂತ ನೇರವಾಗಿ ಅವ್ರ ಬಳಿ ವಿಚಾರಣೆ ಮಾಡಿದೆ. ಆಗ ಅವರು ಎಂದು ಆಕೆ ಹೇಳೋ ಮುನ್ನವೇ ವಸಂತ್ ಕಾಲ್ ಮಾಡಿದ್ದ. ಒಂದು ನಿಮಿಷ ಮೌಲ್ಯ ಎಂದವನು ಎಸ್ ವಸಂತ್ ಎಂದ. ಆ ಕಡೆಯಿಂದ ಬಂದ ಸುದ್ದಿ ಕೇಳಿ ತಬ್ಬಿಬ್ಬುಗೊಂಡು ವಾಟ್, ನಾನೀಗಲೇ ಬಂದೆ ಎಂದು Moulya, you know what, doctor Vaidehi ಮತ್ತೆ ಅವಳ ನರ್ಸ್ ಮಾನ್ಯ ನಿನ್ನೆ ನೈಟ್ ಕಾರ್ ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದಾರೆ ಎಂದ. ಹೌದಾ ಎಂದು ಕಣ್ಣು ಬಾಯಿ ಬಿಟ್ಟಳು ಮೌಲ್ಯ. Let's go ಎಂದು ಕಾರನ್ನು ವೈದೇಹಿ ಆಸ್ಪತ್ರೆ ಕಡೆಗೆ ತಿರುಗಿಸಿದ. ಇತ್ತ ಶಾಲೆಗೆ ಬಂದಳು ಶ್ರೇಯ. ಮಗನನ್ನ ತರಗತಿಗೆ ಬಿಟ್ಟು ತ್ರಿಶೂಲ್ನ ಕಾಣುವ ಸಲುವಾಗಿ ಅವನ ಕ್ಯಾಬಿನ್ಗೆ ಬಂದ್ಲು. ಆದರೆ ತ್ರಿಶೂಲ್ ಇನ್ನೂ ಬಂದಿರಲಿಲ್ಲ. ತ್ರಿಶೂಲ್ ಬಂದಿಲ್ಲ ಅನ್ಸುತ್ತೆ ಎಂದ್ಕೊಂಡು ಹೋಗ್ಬೇಕು ಒಳ ಬಂದಿದ್ದ. ಅವನೊಬ್ಬನೇ ಬಂದಿದ್ರೆ ಶ್ರೇಯಾ ಮುಖ ಅಳ್ತಿತ್ತು ಅನ್ಸುತ್ತೆ. ಆದರೆ ಅವನು ರೀಚಾ ಜೊತೆಗೆ ಏನೋ ಸಿಕ್ಕಾಪಟ್ಟೆ ಜೋರ್ ಜೋರಾಗಿ ನಗುತ್ತಾ ಒಳ ಬಂದಿದ್ದು ಕೊಂಚ ಅಚ್ಚರಿ ತರಿಸಿತ್ತು. ಏ ಶ್ರೇಯಾ, ಹಾಯ್, ಗುಡ್ ಮಾರ್ನಿಂಗ್ ಎಂದಳು ರೀಚಾ. ಗುಡ್ ಮಾರ್ನಿಂಗ್ ರೀಚಾ ಎಂದಳು ಶ್ರೇಯಾ. ಹಾಗೆ ತ್ರಿಶೂಲ್ ಕಡೆ ನೋಡಿ ಗುಡ್ ಮಾರ್ನಿಂಗ್ ತ್ರಿಶೂಲ್ ಎಂದಳು. ಅವನು ಕೇಳಿಸ್ಕೊಳ್ಳದ ಹಾಗೆ ರೀಚಾ, ಹನ್ನೊಂದು ಗಂಟೆಗೆ ಮೀಟಿಂಗ್ ಇದೆ, please attend it, also send one last reminder ಎಂದ. ಶೋರ್ ಬೇಬಿ ಎಂದು ಹೋದಳು ರೀಚಾ. ಆಗ ಶ್ರೇಯಾ ಮುಖ ಬಾಡಿತು. ಮತ್ತೊಮ್ಮೆ ತ್ರಿಶೂಲ್ ಕಡೆ ನೋಡಿದ್ಲು. ಅವನು ಅಟೆಂಡರ್ನ ಕರೆದ. ಆತ ಹೇಳಿ ಸರ್ ಎಂದು ಕೇಳಿದಾಗ ನಾ ಬರೋವರೆಗೂ ಯಾರನ್ನೂ ಇನ್ನು ಮುಂದೆ ಒಳಗಡೆ ಬಿಡಬೇಡಿ ಎಂದ. ತಕ್ಷಣ ಅವಳಿಗೆ ಅಲ್ಲಿಂದ ಹೋಗೋಣ ಅನ್ನಿಸ್ತು, ಹೊರಟ್ಬಿಟ್ಲು. ಇತ್ತ ವೈದೇಹಿ ಆಸ್ಪತ್ರೆ ಬಳಿ ಬಂದು ನೋಡೋಕೆ ವೈದೇಹಿ ಹಾಗೂ ಮಾಯಾ ಅವರ ಮೃತದೇಹವನ್ನು ಪ್ರದರ್ಶನಕ್ಕೆ ಇಟ್ಟಿದ್ರು. ವೈದೇಹಿಯ ಆಸ್ಪತ್ರೆಯ ಸಂಸ್ಥಾಪಕಿ ಕೂಡ ಆಗಿದ್ರಿಂದ ಕೆಲವರಿಗಾಗಿಯೇ ದೇಹವನ್ನು ಪ್ರದರ್ಶನಕ್ಕೆ ಇಟ್ಟಿದ್ರು. ಮೌಲ್ಯಗೆ ತನ್ನ ಮಗುನ ಕೊಲ್ಲಿಸಿದ್ದು ಯಾರು ಅಂತ ವೈದೇಹಿ ಮಾತ್ರ ಗೊತ್ತಿತ್ತು. ಇನ್ನು ಮುಂದೆ ಹೇಗೆ ಸತ್ಯ ತಿಳಿಯೋದು ಎಂಬ ಚಿಂತೆ ಶುರುವಾಗಿತ್ತು. ವೈದೇಹಿಯ ಗಂಡ ಸರ್ಜನ್ ಆಗಿದ್ದ. ಹೊರದೇಶದಲ್ಲೇ ಇರ್ತಿದ್ದ. ಒಂದ್ ಮಗು ಕೂಡ ಇರಲಿಲ್ಲ ಅವ್ರಿಗೆ. ದುಃಖದಲ್ಲಿ ಅಳುತ್ತಾ ನಿಂತಿದ್ದ. ಅವನೇ ಮುಂದೆ ಈ ಆಸ್ಪತ್ರೆಯ ನೋಡ್ಕೋಬೇಕಿತ್ತು ಎಂದು ಎಲ್ರಿಗೂ ಗೊತ್ತಿತ್ತು. ಹಾಗಾಗಿ ಮಾತಾಡ್ತಾ ಇದ್ರು. ವಸಂತ್, ಇವರು ಫಾರಿನಿಗೆ ಹೋಗಿದ್ರಲ್ವಾ ಎಂದು ವೃಷಭ್ ಕೇಳುವಾಗ, ಹೌದು ಸರ್, ನಾನು ಇವರನ್ನೇ ಫಾಲೋ ಮಾಡ್ತಿದ್ದೆ. ಮೊನ್ನೆ ರಾತ್ರಿ ವಾಪಸ್ ಹೊರಟರು. ಆದರೆ ನಿನ್ನೆ ಇವರು ನೈಟ್ ಏರ್ಪೋರ್ಟ್ ಬಳಿ ಮತ್ತೆ ಯಾಕೆ ಹೋಗಿದ್ರೋ ಗೊತ್ತಿಲ್ಲ, ಅಲ್ಲೇ ಆಕ್ಸಿಡೆಂಟ್ ಆಗಿರೋದು ಎಂದ. ಹ್ಞೂ I need to talk with you, meet me evening ಎಂದು ಅವನು ಕೂಡ ಹಾರ ಹಾಕಿ ಹೆಚ್ಚೇನು ಕೇಳದೆ ಮೌಲ್ಯ ಜೊತೆಗೆ ಹೊರಟ್ಬಿಟ್ಟ. ವೈದೇಹಿ ಒಂಥರ ಫ್ಯಾಮಿಲಿ ಡಾಕ್ಟರ್ ಆಗಿದ್ದ ಕಾರಣ ವೃಷಭ್ ಹೋದ ನಂತರ ನಾರಾಯಣ್ ಮತ್ತು ಅವ್ರ ಹೆಂಡತಿ ಹಾಗೆ ವಿಭಾ ಕೂಡ ಬಂದು ದರ್ಶನ ಮಾಡಿ ಹೋದ್ರು. ವಸಂತ್ ಅಲ್ಲೇ ಇದ್ದ. ಇತ್ತ ಮೀಟಿಂಗ್ ಶುರುವಾಗಿತ್ತು. ಪ್ರತಿ ಬಾರಿ ಎಲ್ಲರ ಮುಖ ನೋಡ್ತಾ ಮೀಟಿಂಗ್ ಮುಂದುವರಿಸ್ತಿದ್ದ ತ್ರಿಶೂಲ್ ಒಂದ್ ಬಾರಿಯೂ ಟೀಚರ್ ಕಡೆ ನೋಡ್ಲೇ ಇಲ್ಲ. ಸೊ ಆಲ್, ಈ ಶನಿವಾರ ಸ್ಕೂಲ್ ಡೇ ಆ್ಯಂಡ್ ಭಾನುವಾರ ಕಾಲೇಜ್ ಡೇಗೆ ಏನೂ ಪ್ರಾಬ್ಲಮ್ ಆಗದ ಹಾಗೆ ನೋಡ್ಕೊಳ್ಳಿ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಲಿಸ್ಟ್ ರೆಡಿ ಇದೆಯಾ ಭವ್ಯ ಎಂದ ಭವ್ಯ ಕಡೆ ನೋಡಿ. ಅವಳು ಎಸ್ ಸರ್ ಎಂದು ಶ್ರೇಯಾ ಕೈಯಿಂದ ಲಿಸ್ಟ್ ಪಡೆದು ಕೊಟ್ಲು. ಎಲ್ಲ ನೋಡಿ ಓಕೆ, ಎನಿ ಮೋರ್ ಡೌಟ್ಸ್ ಎಂದ. ಎಲ್ಲರೂ ಸುಮ್ಮನೆ ಇದ್ರು. Let's wind up the meeting ಎಂದು ಎದ್ದು ಹೊರ ನಡೆದ. ರೀಚಾಗಿ ತ್ರಿಶೂಲ್ ನಡತೆ ಕಂಡು ಕುಣಿದು ಕುಪ್ಪಳಿಸ್ಬೇಕು ಅನಿಸ್ತು. ಅಚ್ಚ ಕ್ಲಾಸ್ ತಗೊಂಡಿರ್ಬೇಕು, ಅದಕ್ಕೆ ಅವನು ಶ್ರೇಯಾ ಕಡೆ ನೋಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂತ ಖುಷಿ ಪಡ್ತಾ ಟಿವಿ ಎಂದು ಜೋರಾಗಿ ಕರೆದ್ಲು. ಎಸ್ ರೀಚಾ ಎಂದ. ನಾಳೆ ನನ್ನ ಬರ್ಡೇ ಇದೆ, ಈ ಸಲ ನನ್ನ ಬರ್ತ್ಡೇಗೆ ನಿನ್ ಜೊತೆ ಸೆಲೆಬ್ರೇಟ್ ಮಾಡೋ ಆಸೆ ಇದೆ, what you say ಎಂದಳು ನಗುತ್ತಾ. ಇವಳು ಬರ್ತ್ಡೇಗೆ ಯಾವನ್ ಹೋಗ್ತಾನೆ ಮನ್ಸಲ್ಲೇ ಹೇಳ್ಕೊಂಡ. ಆದ್ರೆ ಆ ಕಡೆಯೇ ಬರ್ತಿದ್ದ ಟೀಚರ್ ಮುಖ ನೋಡಿ ನಮ್ಮ ಸಂತೂರ್ ಮಮ್ಮಿಗೆ ಈ ಸ್ವೀಟ್ ಸ್ಟೂಡೆಂಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತು ಮಾಡ್ಸೋಕಾದ್ರೂ ಹೋಗ್ಲೇಬೇಕು ಎಂದ್ಕೊಂಡು ಒಳಗೊಳಗೆ ನಗುತ್ತಾ, Richa can't dear, work load ಇದೆ ಎಂದ ಮೃದುವಾಗಿ. ಶ್ರೇಯಾ ಕಣ್ಣು ಕಿವಿ ಇವ್ರ ಕಡೆ ಗಮನ ಕೊಡ್ತು. Please T B, it's my wish, ಬರ್ತೀಯಾ ಅಲ್ವಾ ಎಂದು ಕೈ ಹಿಡಿದು ರೀಚಾ ಕೇಳುವಾಗ ಒಮ್ಮೆ ಶ್ರೇಯಾ ಕಡೆ ನೋಡಿದ. ಅವಳು ಇವ್ರ ಕಡೆ ನೋಡ್ತಾ ಬರ್ತಿದ್ಲು. ಶ್ಯೂರ್, ನಿನ್ ಬರ್ಡೇ ಅಲ್ವಾ, ಖಂಡಿತ ಸ್ಪೆಷಲ್ ಗಿಫ್ಟ್ ಜೊತೆಗೆ ಇವತ್ತು ಸಂಜೆ ನಿನ್ನ ಮನೆಗೆ ಬರ್ತೀನಿ. ಹಾಗೆ ಒಂದು ಸ್ಪೆಷಲ್ ಡಿನ್ನರ್ಗೆ ಜೊತೆಯಲ್ಲೇ ಹೋಗೋಣ, ಸೆಲೆಬ್ರೇಟ್ ಮಾಡೋಣ, because it's your day. ನಿಮಗೆ ಸ್ವಲ್ಪನೂ ಬೇಜಾರು ಮಾಡೋ ಮನಸ್ಸಿಲ್ಲ ನನಗೆ ಎಂದು ಅವಳ ಕೈ ಹಿಡಿದು ಸ್ವೀಟಾಗಿ ಹೇಳಿದ ತ್ರಿಶೂಲ್. ಶ್ರೇಯಾಗೆ ಒಂಥರ ಅನ್ನಿಸ್ತು. ಯಾಕೆ ಏನು ಅಂತ ಬಾಯ್ಬಿಟ್ಟು ಹೇಳ್ದಿದ್ರು ಮೊಗದಲ್ಲಿ ಅರ್ಥ ಮಾಡ್ಕೊಂಡಿದ್ದ ತ್ರಿಶೂಲ್. ಸಂಜೆ ಸ್ಕೂಲ್ ಬಿಡುವ ಸಮಯ. ತ್ರಿಶೂಲ್ ಬೇಕೆಂದೇ ಗ್ರೌಂಡ್ ಕಡೆ ಬಂದಿದ್ದ. ಶ್ರೇಯಾ ಮಗನನ್ನ ಕರ್ಕೊಂಡು ಹೋಗೋಕೆ ಬರ್ತಾಳೆ ಅಂತ ಗೊತ್ತಿದ್ದೇ ಕಾಯ್ತಿದ್ದ. ಅವಳು ಅದೇ ಸಮಯಕ್ಕೆ ಬಂದಿದ್ಲು. ಅವನನ್ನ ನೋಡಿ ಹಾಯ್ ತ್ರಿಶೂಲ್, ಗುಡ್ ಈವ್ನಿಂಗ್ ಎಂದಳು. ಅವನು ಮುಖ ಕೊಡದೆ ಹೊರಟಿದ್ದ. ಯಾಕೋ ಅವಳಿಗೆ ಹಿಂಸೆ ಅನ್ನಿಸ್ತು. ತ್ರಿಶೂಲ್ ಒಂದ್ ನಿಮಿಷ ಎಂದು ಅಡ್ಡ ಹಾಕಿದ್ಲು. ಆದ್ರೂ ಆತ ಹೋಗುವುದು ನೋಡಿ ಅಡ್ಡ ಬಂದು ಒಂದ್ ನಿಮಿಷ, ಒಂದು ನಿಮಿಷ ಕೊಡೋಕಾಗಲ್ವಾ ನನ್ಗೋಸ್ಕರ ಎಂದಳು. ಒಂದ್ ನಿಮಿಷ ಏನು ಟೀಚರ್, ಇಡೀ ಲೈಫ್ ಕೊಡೋ ಆಸೆ ಇದೆ ನಿಮ್ಗಾಗಿ, ನೀವು ಒಪ್ತಾ ಇಲ್ವಲ್ಲ ಎಂದುಕೊಂಡು ಬೇಕಿರದ ವ್ಯಕ್ತಿಗಾಗಿ ನನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಲ್ಲ ಈ ತ್ರಿಶೂಲ್ ಭೂಷಣ್ ಎಂದ. ನಾನು ಬೇಕಿರದ ವ್ಯಕ್ತಿನ ಹಾಗಾದ್ರೆ ಎಂದು ಅದೇ ವೇಗದಲ್ಲಿ ಕೇಳಿದ್ಲು. ಮತ್ತೆ ಇನ್ನೇನು ಬೇಕಿರೋ ವ್ಯಕ್ತಿನ? ಹೌದಾದ್ರೆ ಯಾವ ರೀತಿ ಅಂತ ಹೇಳಿ ಕೇಳೋಣ ಮಿಸ್ ಶ್ರೇಯಾ ಎಂದ. ತಕ್ಷಣ ತಲೆ ತಗ್ಗಿಸಿ ಅತ್ತಿತ್ತ ನೋಡ್ತಾ ನಿಂತ್ಲು. ನಾವು ಜಸ್ಟ್ ಸಮಯಕ್ಕೆ ಸಹಾಯ ಮಾಡೋ ಸಹಾಯವಾಣಿ ನಿಮಗೆ ಅಲ್ವಾ? ಅವಶ್ಯಕತೆ ಇದ್ದಾಗ ನಂಬರ್ ಡಯಲ್ ಮಾಡಿ ಸಹಾಯ ಮಾಡ್ತೀನಿ. ಆದರೆ ನೆನಪಿರಲಿ, ಲೈನ್ ಮುಂಚಿನ ರೀತಿ ಬಿಡುವಿರಲ್ಲ, ಬ್ಯುಸಿ ಇರುತ್ತೆ. ಯಾಕಂದರೆ ಇದು ಪ್ರೈವೇಟ್ ನೆಟ್ವರ್ಕ್ ಅಲ್ಲ, ಈಗ ರೆಸ್ಟ್ರಿಕ್ಟೆಡ್ ನೆಟ್ವರ್ಕ್ ಎಂದು ಕೊಂಚ ಸಮೀಪ ಬಂದು ಅವಳನ್ನ ಬೆದರಿಸಿ ಅಲ್ಲಿಂದ ಒಳಗೊಳಗೆ ನಗುತ್ತಾ ಹೋಗಿದ್ದ. ಮುಂದೆ ಟೀಚರ್ಗೆ ಬೇಕಿತ್ತ ಇದು? ಮುಂದಿನ ಸಂಚಿಕೆಯಲ್ಲಿ. ಒಂದು ವಿಚಾರ ಗೊತ್ತಾಯ್ತು ಡಾಲ್ ಎಂದ ಅಪ್ಪನಿಗೆ. ಏನದು ಎಂದು ಕೇಳಿದ್ಲು ರೀಚಾ. ಶ್ರೇಯಾ ಬೇರೆ ಯಾರೂ ಅಲ್ಲ, ಋಷಭ್ ವರ್ಧನ್ ಹೆಂಡತಿಯ ಅಕ್ಕ ಎಂದಾಗ ರೀಚಾ ವಾಟ್ ಎಂದಳು. ಎಸ್, ಸೊ ನೀನು ಶ್ರೇಯಾ ಬಗ್ಗೆ ತಿಳಿಯೋಕೆ ಮೌಲ್ಯನ ಯೂಸ್ ಮಾಡ್ಕೊಂಡು ನೋಡು. ಆಗ ಶ್ರೇಯಾ ಗಂಡ ಬಿಟ್ಟವಳ, ಗಂಡ ಸತ್ತಿರೋ ವಿಧವೆನ ತಿಳಿಯುತ್ತೆ. ಗಂಡ ಬಿಟ್ಟವಳು ಅಂತ ಗೊತ್ತಾದರೆ ನನ್ನ ಬಳಿ ಒಂದು ಮಸ್ತ್ ಪ್ಲಾನ್ ಇದೆ ಎಂದ. ಏನು ಮನೆ ಹಾಳು ಪ್ಲಾನ್ ಮಾಡ್ತಾರೆ ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.